ನನ್ನ ಹೆಸರು ವೇಣುಗೋಪಾಲ್ ಅಂತ. ನಾನು KRS ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲೆ ಅಧ್ಯಕ್ಷ. ನಮ್ಮೊಟ್ಟಿಗೆ ಇಂದು ಜಿಲ್ಲಾ ಕಮಿಟಿಯ ಶಿವರಾಜ್ ಅವರು, ಸುನೀತಾರವರು, ಸಿಜೋರಿದ್ದಾರೆ, ಮತ್ತು ಸುನೀತ್ ಇವರು ಸೀನಿ ಸೂಜೋರಿದ್ದಾರೆ. ನಾವಿಂದು ಬೆಳ್ತಂಗಡಿ ತಾಲೂಕು ಕಚೇರಿಗೆ ಭೇಟಿ ಕೊಟ್ಟ ಉದ್ದೇಶ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ಇಲ್ಲಿ ಲಂಚ ಮುಕ್ತ ಅಭಿಯಾನ ಮಾಡಿದ್ವಿ. ಸೊ ಲಂಚ ಮುಕ್ತ ಅಭಿಯಾನ ಮಾಡಬೇಕಾದ್ರೆ ಇಲ್ಲಿಯ ಸಾರ್ವಜನಿಕರಿಗೆ ಒಂದಿಷ್ಟು ಜನರಿಗೆ ನಾವು ಭರವಸೆ ಕೊಟ್ವಿ, ನಾವು ಪ್ರತಿ ವಾರ ಇಲ್ಲಿ ಬಂದು ಲಂಚ ಮುಕ್ತ ಅಭಿಯಾನ ಮಾಡ್ತೀವಿ, ನಿಮ್ಗೇನೇ ಸಮಸ್ಯೆ ಇದ್ರು ನಮಗೆ ಕರೆ ಮಾಡಿ ಅಥವಾ ನಮ್ಮ ಕಚೇರಿಗೆ ಒಂದು ಪತ್ರದ ಮುಖಾಂತರ ದೂರು ಕಳಿಸ್ಕೊಡಿ ಅಂತ. ಸೊ ನಾವೊಂದಿಷ್ಟು ಪಾಂಪ್ಲೆಟ್ಸ್ ಕೊಟ್ಟಿದ್ವಿ ಅವ್ರಿಗೆ ಕಳೆದ ಬಾರಿ. ಅವರ ಪಾಂಪ್ಲೆಟ್ಸ್ ಅಲ್ಲಿ ನಂಬರ್ ತೊಗೊಂಡು ನಮಗೆ ಕಾಲ್ ಮಾಡಿದ್ರು. ನಾನು 2014ನೇ ಇಸ್ವಿಯಲ್ಲಿ ವೇಣೂರು ಎಂಬ ಗ್ರಾಮ ಪಂಚಾಯಿತಿಯ ಯದರೊಟ್ಟು ಎಂಬ ಈ ಭಾಗದಲ್ಲಿ ವಲಯದಲ್ಲಿ ನಾನು ಜೀವನ ಮಾಡ್ತಾ ಇದ್ದೆ. ನಮಗೆ ಯಾವುದೇ ಸ್ವಂತ ಭೂಮಿ ಇಲ್ಲ, ಸ್ವಂತ ಜಾಗ ಇಲ್ಲ. ನಾವು ಸಾಧಾರಣ ಬಾಡಿಗೆ ಮನೇಲಿ ಇದ್ದಂಥವ್ರು. ಏನೋ ಸ್ವಲ್ಪ ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಜೀವನ ಮಾಡುವಂಥ ಒಂದು ಯೋಗ್ಯವಾದ ಸ್ಥಳಕ್ಕೆ ಹೋಗಿ ಒಂದು 5 ಸೆಂಟ್ಸ್ ಜಾಗದಲ್ಲಿ ಕೂತಿದ್ದೇವೆ ನಾವು. ಅದಕ್ಕೆ ನಮಗೂ 94C ಹಕ್ಕುಪತ್ರ ಬರಬೇಕು ಅಂತೇಳಿ ಅರ್ಜಿ ಕೊಟ್ಟಿದ್ದೇವೆ. 2014ರಲ್ಲಿ ಅರ್ಜಿ ಕೊಟ್ಟರೆ ನಮಗೆ ಸಾಧಾರಣ 10 ವರ್ಷದ ನಂತರ ಅದು ಫಾರಂ ಬಂದಿದೆ. ಆದರೆ ಸರ್ವೆ ನಂಬರ್ ಚೇಂಜ್ ಆಗಿದೆ, ವಿಳಾಸ ಚೇಂಜ್ ಆಗಿದೆ, ನಂತರ ಇವ್ರ ಹೆಸರು ಕೂಡ ಚೇಂಜ್ ಆಗಿದೆ. ಮತ್ತೆ ಅವರು ಅದ್ರ ಬದಲಾವಣೆಗೆ ಮತ್ತೆ ಪುನಃ ಇಲ್ಲಿ ಬಂದು ಆ ತಹಶೀಲ್ದಾರೊಟ್ಟಿಗೆ ಮತ್ತು ಸಂಬಂಧಪಟ್ಟಂಥ ಒಂದು ಇಲಾಖೆಯೊಟ್ಟಿಗೆ ಮಾತಾಡಿದ್ರು ಕೂಡ ಅವ್ರಿಗೆ ಅನಗತ್ಯವಾದ ದಾಖಲೆಗಳನ್ನ ಕೇಳಿ ಸುಮಾರು ಬಹುತೇಕ 2 ವರ್ಷ ತನಕ ಅವರನ್ನು ಕಚೇರಿಗೆ ಅಲ್ದಾಡಿಸಿದ್ದಾರೆ. ಅನಗತ್ಯ ಬೇಕಾಗೇ ಇಲ್ಲ ಅಂತ ರೆಕಾರ್ಡ್ಸ್, ಆ ಥರ ರೆಕಾರ್ಡ್ಸ್ ಎಲ್ಲ ಕೇಳಿ ಅವರಿಗೆ ಸಮಸ್ಯೆ ಕೊಟ್ಟಿದ್ರು. ಮತ್ತೆ ಅವ್ರು ನಮಗೆ ಕಾಲ್ ಮಾಡಿದ್ರು. ಸೊ ನಾವೀಗ ಬಂದು 2 ವರ್ಷದಿಂದ ಅವ್ರ ಕೆಲಸ ಆಗದಿರ್ತಕ್ಕಂಥದ್ದು ಒಂದೇ ದಿನದಲ್ಲಿ ಮಾಡಿಕೊಟ್ಟಿದ್ದೇವೆ. ತಹಶೀಲ್ದಾರೊಟ್ಟಿಗೆ ಏನು ಬೇಕೋ ಮಾತಾಡಿ, ಮತ್ತೆ ಅಲ್ಲಿ ಭೂಮಿ ರೆಕಾರ್ಡ್ಸ್ ಏನು ಬೇಕೆಲ್ಲ ಮಾತಾಡಿ, ಈಗ ನಾವು ಅಲ್ಲಿ ಖುದ್ದಾಗಿ ನಿಂತು ಸರ್ವೇರ್ ಕಳಿಸ್ಕೊಟ್ಟು ಸರ್ವೇಗೆ ನಾವೇ ಕಾಲ್ ಮಾಡಿ ಮಾತಾಡಿದ್ದೀವಿ. ಸರ್ವೇರು ನಾಳೆನೇ ಹೋಗ್ತೀನಿ, ನಾನು ಅವ್ರಿಗೆ ಸ್ಕೆಚ್ ಮಾಡಿ ನಾಳೆನೇ ಕೊಟ್ಟು ಹೊಸ ಹಕ್ಕುಪತ್ರನ ಕೊಡ್ತೇನೆ ಅಂತ ಭರವಸೆ ಕೊಟ್ಟಿದ್ದಾರೆ. ಅವರು ಸಾಧಾರಣ 2 ವರ್ಷದಿಂದ ಎಷ್ಟು ಸರಿ ಪಾಪ ಕಚೇರಿಗೆ ಅಲ್ದಿರ್ತಾರೆ. ಸಣ್ಣ ಒಂದು 400 ರೂಪಾಯಿ ದಿನಗೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾರೆ ಅಂತಾರೆ ಅವರು. ಅಂಥವ್ರಿಗೆ ಇಷ್ಟು ಇವ್ರು ವಿಳಂಬ ಮಾಡಿಕೊಂಡು ಹಿಂಸೆ ಕೊಟ್ಟರೆ ಜನಸಾಮಾನ್ಯರು ಬದುಕುವಂಥದ್ದು ಹೇಗೆ? ಸಾಧಾರಣ ಅವ್ರು 2 ವರ್ಷ ಒಂದು ವಾರಕ್ಕೊಮ್ಮೆ ಆದರೂ ಕಚೇರಿಗೆ ಬಂದಿರ್ತಾರೆ. ಒಂದು 100 ಸಲ ಬಂದಿರ್ಬೋದು. 100 ಸಲಿಗೆ ಅವರು 350 ರೂಪಾಯಿ 400 ರೂಪಾಯಿ ಸಂಬಳ ಬಿಟ್ಟು ಹಣ ಖರ್ಚು ಮಾಡ್ಕೊಂಡು ಇಲ್ಲಿಗೆ ಬಂದು ಬರೋಂಥ ಅಗತ್ಯ ಐತೆ ಅವ್ರಿಗೆ? ಕೇವಲ 45 ದಿನದಲ್ಲಿ ಮುಗಿಯುವಂಥ ಕೆಲಸನ ಇಷ್ಟು ವಿಳಂಬ ಯಾಕೆ ಮಾಡ್ತಿದ್ದಾರೆ ನಮ್ಮ ಈ ಕಾರ್ಯಾಂಗ ವ್ಯವಸ್ಥೆ ಅಧಿಕಾರಿಗಳು? ಸೊ ನಾವು ಬಂದ ನಂತರ ಒಂದೇ ದಿನದಲ್ಲಿ ಆಗುವಂಥ ಕೆಲಸ 2 ವರ್ಷ ಆದರೂ ಯಾಕೆ ಆಗಲಿಲ್ಲ? ಇದನ್ನು ಕೇಳಬೇಕಾದಂಥ ಅಧಿಕಾರಿಗಳು ಯಾಕೆ ಸುಮ್ಮನೆ ಇದ್ದಾರೆ? ಸೊ ಹಾಗಾಗಿ ದಯವಿಟ್ಟು ಈ ವಿಡಿಯೋ ನೋಡ್ತಾರಂತ ಎಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು, ನಿಮ್ಗೇನೇ ಸಮಸ್ಯೆ ಆದರೂ ಬನ್ನಿ, ನಮ್ಮೊಟ್ಟಿಗೆ ನಿಂತ್ಕೊಳ್ಳಿ, ನಾವು ನಿಮ್ಮ ಕೆಲಸವನ್ನು ಬಗೆಹರಿಸ್ಕೊಡ್ತೀವಿ. ಪಕ್ಷಕ್ಕೆ ಸೇರ್ಪಡೆಯಾಗಿ ಈ ಒಂದು ಪ್ರಾದೇಶಿಕವಾದ ಒಂದು ಪಕ್ಷನ ನಾವು ಆದಷ್ಟು ಬೇಗ ಅಭಿವೃದ್ಧಿಪಡಿಸೋಣ. ನಿಮಗೂ ಅನುಕೂಲ, ನಮಗೂ ಅನುಕೂಲ, ಈ ವ್ಯವಸ್ಥೆಗೆ ಅನುಕೂಲ ಆಗುತ್ತೆ.
ನಾವೀಗ ನಿಮ್ಮ ಯಶೋಧನವ್ರನ್ನ ಮಾತಾಡಿಸ್ತೇವೆ, ಅವರೇ ಈಗ ನಿಮ್ಗೆ ಹೇಳ್ತಾರೆ. ನೀವು
ನಮ್ಮ ಹೆಸರು ಯಶೋಧ. ನಾನು ವೇಣೂರು ಗ್ರಾಮ ಬೆಳ್ತಂಗಡಿ ಎದುರು ಮನೆಯಲ್ಲಿ ವಾಸವಾಗಿದ್ದೇನೆ. ಅದು ನನಗೆ ರೆಕಾರ್ಡ್ ಸಮಸ್ಯೆ ಮಾಡಿದ್ದಾರೆ, ಬೇರೆಯವರ ರೆಕಾರ್ಡ್ ನನಗೆ ಕೊಟ್ಟಿದ್ದಾರೆ. ನಾನು ಒಂದು ಹಣ ಇಲ್ಲದೆ ಯಾವ ಕಷ್ಟದಿಂದ ಮೆಡಿಕಲ್ನಲ್ಲಿ ಹಣ ತಗೊಂಡು ಬಸ್ಸಿಗೆ ಹೋಗಿದ್ದವಳು. ಅದು ನನಗೆ ಎಷ್ಟು ಕಷ್ಟ ಮಾಡಿದ್ರು ಅವರು, ಅದು ಎಂತ ಅಂತ ನನಗೆ ಗೊತ್ತಿಲ್ಲ. ನನಗೆ ಮನೆ ಸಂಸಾರ ಇಲ್ಲ. ಈ ಅಣ್ಣನವರು ಸಿಕ್ಕರು ನನಗೆ ತುಂಬ ಉಪಕಾರ ಆಯಿತು ಸರ್.
ಇಲ್ಲಿ ಈಗ ನಿಮಗೆ ನಾಳೆನೇ ಈಗ ಊರ ಮುಂದೆ ನಾನು ಈಗ ಕಾಲ್ ಮಾಡಿದ್ದೆ ಅವ್ರಿಗೆ, ಸರ್ವೇಯರ್ಗೆ. ಅವ್ರು ಹೇಳಿದ್ದಾರೆ, ಸರ್ ನಾಳೆನೇ ಹೋಗ್ತೀನಿ, ಸಾಧ್ಯ ಆದರೆ ಇವತ್ತು ಮಧ್ಯಾಹ್ನನೇ ಹೋಗ್ತೀನಿ ಅಂತ ಹೇಳಿದ್ದಾರೆ. ಸೊ ಆದರೆ ಇವತ್ತು ಮಧ್ಯಾಹ್ನ ಹೋಗ್ತಾರೆ, ಇಲ್ಲಾಂದ್ರೆ ನಾಳೆ ಬೆಳಗ್ಗೆನೇ ಹೋಗಿ ಅವ್ರ ಕೆಲಸನ ನಾನು ಸ್ಕೆಚ್ ಎಲ್ಲ ಮಾಡಿಕೊಟ್ಟು ತಹಶೀಲ್ದಾರ್ಗೆ ಕೊಟ್ಟು ಹೊಸ ಪತ್ರ ನಾವು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸೊ ನೋಡುವ, ನಾಳೆಗೆ ಎಲ್ಲ ಮುಗಿಯುತ್ತೆ, ನೀವೇನು ನೋವು ಮಾಡ್ಕೋಬೇಡಿ. ಈಗ ಇವರು ನಮ್ಮ ಪಕ್ಷಕ್ಕೆ ಮೆಂಬರ್ ಆಗ್ತೀನಿ ಅಂತ ಹೇಳಿದ್ದಾರೆ.